ನಾಯಕತ್ವ ಬದಲಾವಣೆಗೆ ಸಂಬಂಧಿಸಿದಂತೆ ಡಿ ಕೆ ಶಿವಕುಮಾರ್ ಬಣದ ಶಾಸಕರ ಇವತ್ತಿನ ಹೇಳಿಕೆಗಳನ್ನು ಗಮನಿಸಿದರೆ ಮತ್ತೆ ಸ್ಟ್ರಾಟಜಿ ಚೇಂಜ್ ಆಗಿದೆಯಾ ಅನ್ಸುತ್ತೆ. ಎಂಟನೇ ತಾರೀಕು ಡಾಕ್ಟರ್ ಯತೀಂದ್ರರ ಹೇಳಿಕೆಗೆ ಈ ಬಣ ಯಾವ ರೀತಿ ಪ್ರತಿಕ್ರಿಯಿಸಿತ್ತು ಹಾಗೆ ನಂತರ ಪ್ರತಿಕ್ರಿಯಿಸಲಿಲ್ಲ. ಇವತ್ತು ಮತ್ತೆ ಏಕಾಏಕಿ ಅಗ್ರೆಸಿವ್ ಆಗಿದ್ದಾರೆ. ಯಾವತ್ತು ಅಗ್ರೆಸಿವ್ ಆಗಬೇಕು, ಯಾವತ್ತು ಮೆಲೋ ಡೌನ್ ಆಗಬೇಕು ಅನ್ನುವ ಸ್ಟ್ರಾಟಜಿಕಲ್ ನಿರ್ಧಾರ ಏನಾರು ಆಗ್ತಿದೆಯೋ ಗೊತ್ತಿಲ್ಲ. ಇಕ್ಬಾಲ್ ಹುಸೇನ್, ಕದಲೂರು ಉದಯ್, ಬಸವರಾಜ್ ಶಿವಗಂಗಾ ಇವರೆಲ್ಲ ಮಾತಾಡಿದ್ದಾರೆ, ಕೇಳಿಸ್ಕೊಳ್ಳಿ ಒಮ್ಮೆ.
ಎಲ್ಲನೂ ಭಗವಂತ ಹಣೆ ಬರೆದ್ರೆ ಬರೆದಿದ್ರೆ ಆಗೋದು. ಸೊ ಶಿವಕುಮಾರ್ ಒಂದು ಅವಕಾಶ ಇದೆ. ಶಿವಕುಮಾರ ಶ್ರಮಕ್ಕೆ, ಹೋರಾಟಕ್ಕೆ, ಪಕ್ಷ ಸಂಘಟನೆಗೆ ಒಂದು ಫಲ ಸಿಗುತ್ತೆ ಅಂತ ನಾವೆಲ್ಲರೂ ಕೂಡ ಒಂದು ವಿಶ್ವಾಸವನ್ನು ನಾವೆಲ್ಲರೂ ಕೂಡ ಹೈಕಮಾಂಡಲ್ಲಿ ನಾವು ಹೇಳಿದ್ದೀವಿ. ಹೈಕಮಾಂಡ್ ತೀರ್ಮಾನ ತಗೊಳ್ತಾರೆ.
ಈಗ ಸಿದ್ದರಾಮಯ್ಯನವ್ರು ಸಿ ಎಂ ಆಗೇ ಇದ್ರಲ್ಲ, ಅದ್ರ ಬಗ್ಗೆ ಅಬ್ ಅಬ್ಜೆಕ್ಷನ್ ಯಾರ್ದಿದೆ?
ನಿಮ್ಮ ನೀವು ಹೇಳ್ತಾ ಇರೋದು ಡಿ ಕೆ she ಅವರಿಗೆ ಒಂದು ಅವಕಾಶ ಅಂತ.
ನಾವು ಹೇಳ್ತಾ ಇಲ್ಲ ಅವಕಾಶ ಬೇಕು, ನಾವು ಸಿದ್ದರಾಮಯ್ಯನವ್ರು ಬೇಡ ಇಳಿದು ಬಿಡಿ ಅಂತ ನಾವು ಕೇಳ್ತಾ ಇಲ್ಲಲ್ಲ.
ಹ್ಞೂ ಹಾಂ ಸರ್,
ಡಿ ಕೆ ಶಿವಕುಮಾರ್ ಅವ್ರು ಮುಖ್ಯಮಂತ್ರಿ ಆಗಬೇಕು, ಅವ್ರ ಶ್ರಮಕ್ಕೆ ಅದು ಆಗಬೇಕು.
ಯಾವಾಗ ಸರ್ ಅದೇ ಅಂತ?
ಎನಿ ಟೈಮ್ ಆಗ್ಬೋದು, ಆಗ್ತಾರೆ.
ಬರುತ್ತೆ, ಟೈಮ್ ಬರುತ್ತೆ, ಜನವರಿ ಮಾತಾಡ್ತೀನಿ. ಯಾವುದು ಡೆಡ್ಲೈನ್ ಇಲ್ಲ, ನಿಮಗೆ ಜನವರಿಗೆ ಮಾತಾಡ್ತೀನಿ ಅಂತೇಳಿ ಮಾತು ಕೊಟ್ಟಿದ್ದೀನಿ, ಮಾತಾಡ್ತೀನಿ. ನಾನು ಎಮ್ ಎಲ್ ಎ, ನಂದು ಓಟಿದೆ, ಮುಖ್ಯಮಂತ್ರಿಯಾಗಿ ನಂದು ಓಟಿದೆ. ನನಗೆ ಮಾಹಿತಿ ಇಲ್ಲದ್ದು ಎಮ್ ಎಲ್ ಸಿಗೆ ಮಾಹಿತಿ ಇರುತ್ತಾ? ನಾನು ಈ ಹಿಂದೆ ಒಂದು ಹೇಳಿಕೆ ಕೊಟ್ಟಿದ್ದೆ, ರಕ್ತದಲ್ಲಿ ಬರ್ಕೊಡ್ತೀನಿ ಡಿಸೆಂಬರ್ ಅಂತೇಳಿ. ಆ ಅವಧಿ ಮುಗಿಲಿ, ರಕ್ತದಲ್ಲಿ ಬರ್ಕೊಟ್ಟಿದ್ದು ರಕ್ತ ಒಣಗಿದೆಯೋ ರಕ್ತ ರೇಟಿಂಗ್ ಇದೆಯೋ ಇಲ್ಲ ಅನ್ನೋದು ಜನವರಿ ಮಾತಾಡ್ತೀನಿ.
ಜಮೀರ್ ಅಹಮ್ಮದ್, ಕೆ ಜೆ ಜಾರ್ಜ್ ಮತ್ತು ಶರಣ್ ಪ್ರಕಾಶ್ ಪಾಟೀಲರ ಹೇಳಿಕೆಗಳು ಕೂಡ ಇಂಪಾರ್ಟೆಂಟ್. ಕೆ ಜೆ ಜಾರ್ಜ್ ಅವರು ಸಿಎಲ್ಪಿಯಲ್ಲಿ ಸಿಎಂ ಆಯ್ಕೆ ಮಾಡುವಾಗ ಗಡುವು ಕೊಟ್ಟಿಲ್ಲ ಅಂದಿದ್ದಾರೆ. ನಿನ್ನೆ ತನಕ ನನಗೇನು ಗೊತ್ತ್ರಿ, ನನಗೂ ಇದಕ್ಕೂ ಸಂಬಂಧನೇ ಇಲ್ಲ, ಇಂಧನ ಖಾತೆಗೆ ಸಂಬಂಧಿಸಿದ್ದೇನಾದರೂ ಇದ್ರೆ ಕೇಳಿ ಅಂತಿದ್ರು.
ಕೇಳಿಸ್ಕೊಳ್ಳಿ, ಮೂರು ಜನ ಹೇಳಿದ್ದು.
ಡಿ ಕೆ ಶಿವಕುಮಾರ್ ಅವರು ಸಿದ್ದರಾಮಯ್ಯ ಆದಮೇಲೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಂತ ನಾನು ಆಸೆ ಪಟ್ಟವನೊಬ್ಬ. ಸಿದ್ದರಾಮಯ್ಯ ಆದಮೇಲೆ ಇಪ್ಪತ್ತೆಂಟವರೆಗೂ ಸಿದ್ದರಾಮಯ್ಯ ಆ ಕುರ್ಚಿಯಲ್ಲಿ ಕೂತಿದ್ದಾರೆ. ಕಾಂಗ್ರೆಸ್ಸಲ್ಲಿ ಯಾವ ಬಣನೂ ಇಲ್ಲ, ಏನು ಬಣ ಇಲ್ಲ. ಕಾಂಗ್ರೆಸ್ಸಲ್ಲಿ ಇದ್ದವರು ನೂರ ನಲ್ವತ್ತು ಜನನು ಹೈಕಮಾಂಡ್ ಕಾಂಗ್ರೆಸ್ ಬಣ. ಸಿದ್ದರಾಮಯ್ಯ ಆದಮೇಲೆ ಡಿ ಕೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕಂತ ನಾನು ಭಾವಿಸ್ತೀನಿ. ಹೈಕಮಾಂಡ್ ತೀರ್ಮಾನ ತಗೊಂಡಿದೆ.
ನನ್ನ ಪಟ್ಟಿಗೆ ಈಗ ನಾವು ಚೀಫ್ ಮಿನಿಸ್ಟರ್ ಅವರು ಇದ್ದಾರೆ, ಅವರನ್ನ ನಾವು ಸಿ ಎಲ್ ಪಿಯಲ್ಲಿ ಆಯ್ಕೆ ಮಾಡಿದ್ವಿ. ಆಯ್ಕೆ ಮಾಡಿದಾಗ A I C C observer ಇದ್ದರು. ಆಯ್ಕೆ ಮಾಡಿದಾಗ ಯಾವುದೇ ಆ ರೆಸೊಲ್ಯೂಷನಲ್ಲಿ ನಾವು ಗ- ಗಡುವು ಕೊಡಲಿಲ್ಲ. ಕೊಟ್ಟಿದ್ದೀವಾ? ನೀವು ನೋಡ್ಬೋದು. ಅದು ಅದು ಅಲ್ಲಿ ತನಕ ಅದು ಆ ಇದು ಗಡುವು ಇಲ್ವೋ ಅದ್ರ ತನಕ ಅವರೇ ಕಂಟಿನ್ಯೂ ಆಗ್ತಾ, ಅದ್ರಲ್ಲಿ ಏನು ಸಂಶಯ ಅನ್ನತ್ತೆ ನಿಮಗೆ?
ನಾವು ವೈಯಕ್ತಿಕ ಅಭಿಪ್ರಾಯಗಳನ್ನು ಹೇಳ್ಬೋದು ಶಾಸಕರು ಎಲ್ಲರೂ. ನೋಡಿ, ನಮ್ಮ ಪಕ್ಷ ಇದು ಪ್ರಜಾಪ್ರಭುತ್ವ ಇರ್ತಕ್ಕಂಥ ಪಕ್ಷ, ಇಲ್ಲಿ ವಾಕ್ ಸ್ವಾತಂತ್ರ್ಯ ಇದೆ. ಅದೇ ಬಿಜೆಪಿ ಏನಿದೆಯಲ್ಲ, ಡಿಕ್ಟೇಟರ್ಶಿಪ್ ಇದೆ, ಯಾರಾದ್ರೂ ಪಿಟ್ಟಾದ್ರೆ ನೆಕ್ಸ್ಟ್ ಆಕ್ಷನ್ ಆಗುತ್ತೆ. ಆ ರೀತಿ ಏನೂ ಇಲ್ಲ. ಬಹಳ ಜನ ಶಾಸಕರು ಮಾತಾಡಿದ್ದಾರೆ. ಹಾಗಾದ್ರೆ ಎಲ್ಲರ ಮೇಲೆ ಆಕ್ಷನ್ ತಗೊಂಡಿದೀವಾ?
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.